ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಎರಡನೇ ವಿಡಿಯೋ ಮಾಡೋಣ ಅಂತಿದ್ದೀನಿ, ಲಾಂಗ್ ವಿಡಿಯೋ. ತುಂಬ ದಿನ ಆಗಿತ್ತಲ್ಲ, ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಮಾಡ್ತಿದ್ದೀನಿ. ಇಲ್ಲಿ ಅಮ್ಮ garden ಹತ್ರದೇನೋ ಕೆಲಸ ಮಾಡ್ತಿದ್ದಾರೆ. ಬನ್ನಿ ಗಾಯ್ಸ್, ಕೇಳೋಣ ಅವರಿಗೆ ಏನು ಮಾಡ್ತಿದ್ದಾರೆ ಅಂತ. ಏನು ಮಾಡ್ತಿದ್ಯಮ್ಮ?
ಏನಿಲ್ಲಪ್ಪ, ಈಗ ಮಳೆಗಾಲ ಎಲ್ಲ ನಿಂತು ಹೋಗಿದೆಯಲ್ಲ, ಮಳೆ ನಿಂತು ಈಗ ಚಳಿಗಾಲ, ಈಗೆಲ್ಲ ಸ್ವಲ್ಪ ಎಲ್ಲ ಪ್ರೂನಿಂಗ್ ಎಲ್ಲ ಮಾಡಬೇಕು. ಏನೇನು ಆಗಿದೆ, ಯಾವ್ಯಾವ್ದು ಹೂ ಬರ್ತಾ ಇದೆ ಅದೆಲ್ಲ ನೋಡ್ತಾ ಇದೆ. ಸ್ವಲ್ಪ ಟೈಮ್ ಸಿಕ್ಕಿತ್ತಲ್ಲ. ಇದು ನೋಡು, ಅವತ್ತು ಮೆಂತೆ ಹಾಕಿದ್ವಿ. ಮೆಂತೆ ಹಾಕಿದ್ದು ನಾವು ಒಂದು ಶಾರ್ಟ್ ವೀಡಿಯೋ ಮಾಡಿದ್ವಿ ಆ್ಯಕ್ಚುಲಿ. ನೋಡು, ಮೆಂತೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಮೆಣಸಿನ್ಕಾಯಿ ನಾವು ಹಾಗೆ ಬೀಜ ಹಾಕಿದ್ವಲ್ಲ, ಇಲ್ಲಿ ಸುಮ್ಮನೆ ಮನೇಲಿರೋ ಮೆಣಸಿನ್ಕಾಯಿ ಬೀಜ ಹಾಕಿದ್ವಿ. ಈಗ ನೋಡು ಬಂದಿದೆ, ಮೆಣಸಿಂದೇ ಇದನ್ನು ಹಾಕಿದ್ವಿ. ಈಗ ನೋಡು ಹೂ ಬಿಡ್ತಾ ಇದೆ ಆ್ಯಕ್ಚುಲಿ.
ಇಲ್ಲಿ ನೋಡಿ ಗಾಯ್ಸ್.
ಇದು ಟೊಮೊಟೊ ಅವತ್ತು ಒಂದೆರಡು ಹಾಗೆ ಹಾಳಾಗ ಹೋಗ್ತವೆ ಅಂತ ಟೊಮೊಟೊ ಹಾಕಿದ್ವಿ. ಈಗ ಸಸಿ ಬಂದಿದೆ. ಆ್ಯಕ್ಚುಲಿ ಇದು ಹಿಂಗೆ ಬಿಡೋಕ್ಕಾಗಲ್ಲ. ಇದು ನೋಡು, ಈಗ ಸಸಿನ ತೆಗೆದ್ಬಿಟ್ಟು ಬೇರೆ ಕಡೆಗೆ ರೀಪಾಟ್ ಮಾಡಬೇಕು, ಆವಾಗಲೇ ಸಸಿ ಚೆನ್ನಾಗಿ ಬರೋದು. ಇದು ನೋಡು, ತೋರಿಸ್ತೀನಿ. ಹಾಂ,
ತಡಿ ತಡಿ, ತೋರ್ಸಮ್ಮ ನೀಟಾಗಿ.
ಈ ಥರ ತೆಗೆದ್ಬಿಟ್ಟು ಬೇರೆ ಕಡೆ ನೆಡಬೇಕು. ದೊಡ್ಡ ಪಾಟಲ್ಲಾರ ನೆಡಬೇಕು, ಇಲ್ಲ ಭೂಮಿಗಾದರೂ ನೆಡಬೇಕು. ನಾನು ಆಮೇಲೆ ಇದನ್ನು ರಿಪೋರ್ಟ್ ಮಾಡೋಳಿದ್ದೀನಿ. ಸೊ ಹಾಗಾಗಿ ನಿಮ್ಗೆ ತೋರ್ಸೋಕ್ಕೆ ಅಂತ ಒಂದು ತೆಗ್ದೆ ಅಷ್ಟೇ. ಓಕೆ. ಇಲ್ಲಿಗೆ ಬಂದರೆ ಇಲ್ಲಿ ನೋಡು, ಇಲ್ಲೆಲ್ಲ ಸೇವಂತಿಗೆ ಹಾಕಿದ್ವಿ. ಅವೆಲ್ಲ ಸಣ್ಣ ಸಣ್ಣ ಇದರಲ್ಲಿದ್ವಿ, ಅವನ್ನೆಲ್ಲ ತೆಗೆದು ರಿಪೋರ್ಟ್ ಮಾಡಿದ್ವಿ. ಚೆನ್ನಾಗಿ ಬರ್ತಾ ಇದೆ. ತುಂಬ ಹೂವೆಲ್ಲ ಬಿಟ್ಟಿತ್ತು, ಅದೆಲ್ಲ ಹೂ ತೆಗ್ದಿದ್ದೀವಿ. ಆ ಕಡೆ ಎಲ್ಲ ಇನ್ನೂ ತುಂಬ ಸೇವಂತಿಗೆ ಇದೆ ನೋಡಿ. ಇದೆಲ್ಲ ಕ್ರಿಸಾಂತಮಮ್ ಕಲರು.
ಇಲ್ಲಿ ನೋಡ್ತಿರ್ಬೋದು ಗೈಸ್, ಎಷ್ಟು ಚೆನ್ನಾಗಿದೆ ಇವೆಲ್ಲ ಹೂವು.
ನೋಡು,
ಇದು ನೋಡಿ ಗೈಸ್, ಕಲರ್ ಎಷ್ಟು ಅಮೇಝಿಂಗ್ ಆಗಿದೆ ಅಲ್ವಾ?
ನೋಡು, ಎಲ್ಲೋ ಇದೆ.
ಆಮೇಲೆ ಇಲ್ಲಿ
ಈ ಕಡೆಗೆ ಬಾ, ಇಲ್ಲಿ ನೋಡು, ರೋಸ್ ಎಲ್ಲ ಸುಮಾರು ಹೂವೆಲ್ಲ ಬಿಟ್ಟು ಇದಾಗಿದೆ. ಈಗ ಈ ರೋಸೆಲ್ಲ ಇದು ಹೀಗೆ ಬಿಡೋಕ್ಕಾಗಲ್ಲ, ಈಗ ಚಳಿಗಾಲ ಅಲ್ಲ, ಇದೆಲ್ಲ ಸ್ವಲ್ಪ ಕಟಿಂಗ್ ಎಲ್ಲ ಮಾಡಬೇಕು. ಇದು ಮೊಗ್ಗಿದೆ, ಈಗೇನು ಮಾಡಲ್ಲ, ಮೊಗ್ಗು ಬಿಡ್ತಾ ಇದೆ ನೋಡು, ಈಗೇನು ಮಾಡಲ್ಲ. ಇದೆಲ್ಲ ಹರಡಿದ ಮೇಲೆ ಇದೆಲ್ಲ ಪ್ರೂನಿಂಗ್ ಮಾಡ್ತೀನಿ.
ನೋಡಿ ಗೈಸ್,
ಆಮೇಲೆ ಇಲ್ಲೆಲ್ಲ ದಾಸವಾಳ ಸ್ವಲ್ಪ ಹುಳ ಎಲ್ಲ ಆಗಿದೆ. ಆ್ಯಕ್ಚುಲಿ ಗಿಡಕ್ಕೆ ಸುಮಾರು ಹುಳ ಆಗಿದೆ. ನೋಡು, ಇದು ಕ್ರೋಟನ್ಗೂ ಸ್ವಲ್ಪ ಹುಳ ಬಂದಂಗೆ ಆಗಿತ್ತು. ಇದು ನೋಡು ದಾಸವಾಳ, ಇಲ್ಲಿ ತುಂಬ ಮೊಗ್ಗೆಲ್ಲ ಬಿಟ್ಟಿದೆ. ಇಲ್ಲಿ ನಿಂಗೆ ಹುಳ ತೋರಿಸ್ತೀನಿ ನೋಡು, ಹುಳ ಹೇಗೆ ಕಡ್ದೋಗಿದೆ ಪಾಪ. ಈ ಕಡೆಗೆ ಬಾ, ಈ ಕಡೆಗೆ ಬಂದಿರ. ಇಲ್ಲಿ ನೋಡು, ಹುಳ ಆಗಿದೆ. ನೀಮ್ ಆಯಿಲ್ ಸ್ಪ್ರೇ ಮಾಡಿದ್ವಿ, ಆದರೂ ಸಹ ಆಗಿದೆ. ನಾನು ನೀಮ್ ಆಯಿಲ್ ತೋರಿಸ್ತೀನಿ. ಇಲ್ಲಿ ನೋಡು, ಡೇರಿ ಅವತ್ತು ನಾವು ತೋರಿಸಿದ್ವಿ, ಡೇರಿಯಲ್ಲಿ ಹೂ ಬಿಡುತ್ತೋ ಏನು ಅಂತ ಯೋಚನೆ ಮಾಡೋಣ ಅನ್ಕೊಂತ ಇದ್ದೆ. ಈಗ ನೋಡು, ಸುಮಾರು ಹೂ ಬಿಟ್ಟಿತ್ತು. ಈಗ ಇದು ಮತ್ತೆ ಮೊಗ್ಗು ಆಗಿದೆ, ಹೊಸದು ಗಿಡ, ಇದು ಬೇರೆ ಗಿಡ. ಇಲ್ಲೆಲ್ಲನೂ ಆಗ್ತಾ ಇದೆ. ಇಲ್ಲಿ ನೋಡು, ಬೀನ್ಸು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಸುಮಾರು ಬೀನ್ಸ್ ಬಂದಿದೆ ನೋಡು ಅಲ್ವಾ, ವೀಳ್ಯದೆಲೆ ನೋಡು. ಇದು ಕಾಳು ಮೆಣಸಿನ ಸಸಿ. ಇದು ನೋಡಿ ಬೀಜಕ್ಕೆ ಬಿಟ್ಟಿರೋದು ಇದು ಬೀನ್ಸು. ಹಾಗೆ ಇದು ಒಣಗಿತ್ತಲ್ಲ, ಇಲ್ಲೇ ಬಿಟ್ಟರೆ ಬೀಜ ಆಗುತ್ತೆ ಆ್ಯಕ್ಚುಲಿ.
ಏನಿದು? ಇದು ಬೀನ್ಸಾ?
ಹಾಂ, ಬೀನ್ಸ್ ಇಲ್ಲಿ
ಹ್ಞೂ ಹ್ಞೂ
ನೋಡಿ ವಿಂಕ ಎಷ್ಟು ಚೆನ್ನಾಗಿದೆ. ಇದೇ ಕಲರ್ ಬೇರೆ, ಇದೇ ಕಲರ್ ಬೇರೆ. ಇದೆಲ್ಲ ಹೂವು ಆದಮೇಲೆ ಪೂರ್ತಿ ಮುಗಿದ ಮೇಲೆ ಇದನ್ನು ಸ್ವಲ್ಪ ಎಲ್ಲ ಪ್ರೂನಿಂಗ್ ಮಾಡಬೇಕು. ಬೀಜ ನೋಡು, ಇದೇ ಬೀಜ ಇದಾಗೋದು ಇಲ್ಲಾಗಿದೆಯಲ್ಲ, ಇದರಿಂದ ಸೀಡ್ಸಿಂದ ಜರ್ಮಿನೇಟ್ ಮಾಡ್ಬೋದು. ಇದೆಲ್ಲ ಒಣಗುತ್ತಲ್ಲ, ಇದು ಒಣಗಿದ್ದು ಇದೇ ಸೀಡ್ಸ್ ಇಲ್ಲಿ ಉದುರ್ಕೊಂಡ್ರೆ ಇದೇ ಹೊಸ ಸಸಿ ಶುರು ಆಗುತ್ತೆ. ಇಲ್ಲಿ ದಾಸವಾಳ ಎಲ್ಲ ಇದೆ. ಇದು ನೋಡು ಮಲ್ಲಿಗೆ, ಇದು ನೋಡು ಸೇವಂತಿಗೆ ಕ್ರಿಸಾಂತಮಮ್ಮು ಯಾವ ಥರ ಮೊಗ್ಗು ಬಿಟ್ಟಿದೆ ನೋಡು. ಇದು ಮೊಗ್ಗು ಇಲ್ಲೆಲ್ಲ ಪೂರ್ತಿ ಅರಳಿದ ಮೇಲೆ ಮಾತ್ರ ಸಕ್ಕತ್ತಾಗಿರುತ್ತೆ. ಇಲ್ಲಿ ನೋಡು, ನೋಡಿ ಇಷ್ಟಕ್ಕೆಲ್ಲ ಅಲ್ವಾ.
ಹ್ಞೂ
ಇಲ್ಲಿ ನೋಡು, ಇದು ಡೇರೆ ಎಲ್ಲ ಬಿಟ್ಟಿತ್ತು, ಈಗ ಮತ್ತೆ ಮೊಗ್ಗಿದೆ ನೋಡು. ಇದು ಬಿಟ್ಟು ಹೋಗಿದೆ. ಈಗ ಇದೆಲ್ಲ ಡೇರೆ ಮುಗಿದ ಮೇಲೆ ಇದನ್ನೆಲ್ಲ ಕಟ್ ಮಾಡಿ ತೆಗಿಯೋದು.
ಇಷ್ಟು ತಗೊಂಡೆಲ್ಲ ಹೆಂಗಮ್ಮ ಮೇಂಟೈನ್ ಮಾಡ್ತೀಯಾ?
ಏನು ಮೇಂಟೆನೆನ್ಸ್ ಏನು ಅಂಥದ್ದೇನು ಇರೋದಿಲ್ಲ. ಅವಕ್ಕೇನು ಸ್ವಲ್ಪ ನೀರು ಅದು ಇದು ಹಾಕಿ ಸ್ವಲ್ಪ ನೋಡ್ಕೊಂಡ್ರೆ ಸಾಕು. ತುಂಬ ನೀರು ಹಾಕೋನು ಕೊಳಸ್ಬಾರ್ದು ಗಿಡಗಳನ್ನ. ಸ್ವಲ್ಪ ಕೇರ್ ಕೊಟ್ಟರೆ ಅವು ಥರ ಚೆನ್ನಾಗಿ ಬರ್ತವೆ ನೋಡು. ಈ ಥರ ಎಲ್ಲ ಡ್ರೈ ಲೀವ್ಸ್ ಎಲ್ಲ ತೆಗಿಬೇಕು, ಹಾಗೆ ಬಿಡಬಾರ್ದು. ಇದನ್ನೇ ತೆಗೆದ್ಬಿಟ್ಟು ಗೊಬ್ಬರಕ್ಕೆ ಅಂತ ನಾವು ಮಣ್ಣು ನೋಡಿ ಡ್ರೈ.
ನೋಡಿ, ಡ್ರೈ ಲೀವ್ಸ್ ಗೈಸ್.
ಹಾಂ, ಇದು ಯಾವುದನ್ನು ನಾನು ಹಾಳು ಮಾಡಲ್ಲ. ಈ ಡ್ರೈ ಲೀವ್ಸ್ನೆಲ್ಲನೂ ಒಟ್ಟು ಮಾಡಿ ಇಲ್ಲಿ ನೋಡಿ, ಇದನ್ನೇ ನಾನು ಕಾಂಪೋಸ್ಟ್ಗೆ ಅಂತ ಎತ್ತಿಡ್ತೀನಿ. ಇದೆಲ್ಲ ಅದೇ, ಇದು ಡೇರೆ ಕೆಳಗಡೆ ಗಡ್ಡೆ ಇರುತ್ತೆ. ಇದೆಲ್ಲ ಹೂ ಬಿಟ್ಟು ಆದಮೇಲೆ ಈ ಗಡ್ಡೆನ ತೆಗೆದು ಮತ್ತೆ ಎತ್ತಿಟ್ಕೊತೀನಿ, ನೆಕ್ಸ್ಟ್ಗೆ ಮತ್ತೆ ಹಾಕೋದು. ಇದು ನೋಡು ಡಯಾಂಥಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡು. ಇದು ಹಾಳಾಗಿತ್ತು ಅಂತ ಸುಮ್ಮನೆ ಇಲ್ಲಿ ಹಾಕಿದ್ದಷ್ಟೇ ನಾವು. ಇಲ್ಲಿ ಬಂದಿದೆ ಪೀಸ್ ಲಿಲ್ಲಿ ಬರ್ತಾ ಇದೆ. ಇದೆಲ್ಲ ಜರ್ಬೇರ. ಅಂದರೆ ಇದು ತುಂಬ ಒತ್ತೊತ್ತಾಗಿದೆ. ಬಟ್ ಏನು ಅಂದರೆ ಇದು ಹಾಗೆ ಸುಮ್ಮನೆ ಮಾಡಿರೋದು. ಇದು ಇಲ್ಲೇನೋ ಬೇರೆ ಮಾಡೋಕ್ಕೆ ಅಂತ ಮಾಡಿದ್ವಿ, ಜಾಗ ಇದೆ ಅಂತ ಹೇಳಿ ನಾವು ಮಾಡಿರೋದಷ್ಟೇ. ಇಲ್ಲಿ ನೋಡು ಜರ್ಬಿರ. ಇದು ನೋಡು, ಇಲ್ಲಿ ಕಲರೇ ಬೇರೆ ಇರೋದು. ಇಲ್ಲಿ ನೋಡು, ಇದು ಗ್ರೀನ್ ಮತ್ತು ಯೆಲ್ಲೋ ಥರ ಬರುತ್ತೆ.
ಇದು ಪರ್ಪಲ್ ಕಲರ್ ನೋಡಿ ಗೈಸ್. ಆಮೇಲೆ ಇಲ್ಲೊಂದು ಏನೋ ಗಿಡ ಇದೆ.
ಜರ್ಬೇರ, ಇದು ಜರ್ಬೇರ. ಇದು ವಿಂಕಾಯಿ ಕಲರೇ ಬೇರೆ ಇದೆ. ಇದು ಬಿಡಬೇಕು.
ಎಂಥದೋ ಬೆರ ಬೆರ ಅಂತಾರೆ
ಏ ಬೇರೆ ಬೇರೆ ಅಲ್ಲ, ಜರ್ಬೇರ. ಇದು ನೋಡು ಕ್ರಿಸಾಂತಮಮ್.
ಯಾವ್ದೋ.
ರೋಸೆಲ್ಲ ಮೊಗ್ಬಿಟ್ಟು ಹೂವು ಆಗಿ ಆಗಿದೆ. ಈಗ ಚಳಿಗಾಲ ಅಲ್ಲ, ಇನ್ನು ಇದೆಲ್ಲನೂ ಕಟ್ ಮಾಡಿ ಈ ಥರ ಎಲ್ಲ ಪ್ರೂನಿಂಗ್ ಮಾಡಬೇಕೀಗ. ಎಲ್ಲ ತೆಗ್ದು ವಿಂಟರ್ಗೆ ಅಂತ ಎಲ್ಲ ಫುಲ್ ರೆಡಿ ಆಗಬೇಕು. ಇನ್ನೂ ರೆಡಿ ಆಗಿಲ್ಲ ಆ್ಯಕ್ಚುಲಿ. ಈಗ ರಜೆ ಬರ್ಬೇಕು ನಂಗೆ, ಸ್ಯಾಟರ್ಡೆ ಬಂದರೆ ಫುಲ್ಲು ರೆಡಿ ಮಾಡ್ಕೋಬೇಕು ನಾನೀಗ. ಇಲ್ಲಿ ಇನ್ನೂ ಬಿಡ್ತಾ ಇದ್ದಾವೆ, ಮೊಗ್ಗು ಎಲ್ಲ ಬರ್ತಾ ಇದೆ. ಇಲ್ಲಿ ನೋಡಿ ಮೊಗ್ಗೆಲ್ಲ ಇದೆ ಇನ್ನೂ. ಇಲ್ಲಿ ನೋಡು, ಇದೆಲ್ಲ ದಾಸವಾಳ, ಇಲ್ಲೆಲ್ಲ ರೋಸ್ ಇದೆ.
ಲಿಂಬೆ. ಇದಕ್ಕೆಲ್ಲ ನೀಮ್ ಸ್ಪ್ರೇ ಮಾಡಿದೆ, ನೀಮ್ ಸ್ಪ್ರೇ ಎಲ್ಲ ಮಾಡಾಗಿದೆ.
ಇದು ನಮ್ಮ
ಆದರೂ ಸ್ವಲ್ಪ ಸ್ವಲ್ಪ ಮಳೆಗಾಲಕ್ಕೆ ತುಂಬ ಇದಾಗಿದೆ.
ಇದು ನಮ್ಮ ಟೋಟಲ್ ಗಾರ್ಡನ್ ಗೈಸ್. ಇಲ್ಲಿ ನೋಡ್ತಿರ್ಬೋದು ಮಿನಿ ಗಾರ್ಡನ್. ಟೋಟಲ್ ಅಂತೇನಲ್ಲ, ಒಂಚೂರು ಮಿನಿ ಗಾರ್ಡನ್ನೇ. ಇನ್ನು ಮೇಲ್ಗಡೆನೂ ಇದೆ ಫುಲ್ಲು. ಇದು ಗ್ರೌಂಡ್ ಫ್ಲೋರಿಂದು ನೋಡ್ತಿರ್ಬೋದು. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತಷ್ಟು ಗಾರ್ಡನ್ಗೆ ಸಂಬಂಧಿಸಿದಂಥ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ನಮ್ಮೊಂದಿಗಿರಲಿ ಅಂತ ನಾವು ಕೋರ್ಕೊತಿದ್ದೀವಿ. ಮುಂದಿನ ಎಲ್ಲ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you, take care, bye bye.